ಉದ್ಯಮಿ ಕೆಜಿಎಫ್ ಬಾಬುಗೆ ಬೆಳ್ಳಂಬೆಳಗ್ಗೆ RTO ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಐಷಾರಾಮಿ ಕಾರುಗಳ ಟ್ಯಾಕ್ಸ್ ಕಟ್ಟಿಲ್ಲ ಎಂದು ಕಾರ್ ಸೀಜ್ ಮಾಡಲು RTO ಅಧಿಕಾರಿಗಳು ಅವರ ನಿವಾಸಕ್ಕೆ ದೌಡಾಯಿಸಿದ್ದಾರೆ. ರೋಲ್ಸ್ ರಾಯ್ಸ್, ವೆಲ್ಫೇರ್ ಸೇರಿ ಹಲವು ಐಷಾರಾಮಿ ಕಾರುಗಳನ್ನು ಕೆಜಿಎಫ್ ಬಾಬು ಹೊಂದಿದ್ದಾರೆ. RTO ಅಧಿಕಾರಿಗಳು ಕೆಜಿಎಫ್ ಬಾಬು ಬಳಿ ಇರುವ ಕಾರುಗಳ ಲೀಸ್ಟ್ ಅನ್ನ ಮಾಡಿಕೊಂಡು ದಾಳಿ ಮಾಡಿದ್ದಾರೆ. ಇನ್ನು RTO ಜಂಟಿ ಆಯುಕ್ತರಾದ ಶೋಭಾ ನೇತೃತ್ವದಲ್ಲಿ ದಾಳಿಯಾಗಿದೆ. ಐಷಾರಾಮಿ ಕಾರುಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ರಿಜಿಸ್ಟ್ರೇಷನ್ ಆಗಿದೆ. ಹಾಗಾಗಿ ಟ್ಯಾಕ್ಸ್ ಕಟ್ಟಿರುವ ಬಗ್ಗೆ ಪರಿಶೀಲನೆ ಮಾಡಲು RTO ಅಧಿಕಾರಿಗಳು ಮುಂದಾಗಿದ್ದಾರೆ. ಇನ್ನು ಕೆಜಿಎಫ್ ಬಾಬುಗೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಂದ ಕಾರು ಖರೀದಿಸುವಂತಹ ಖಯಾಲಿ ಇದೆ. ಅಂತೆಯೇ ಕೆಜಿಎಫ್ ಬಾಬು ಬಳಿ M H eleven A X one Rolls Royce, M H zero two B B two Rolls Royce ಕಾರುಗಳಿವೆ. ಒಂದು ರೋಲ್ಸ್ ರಾಯ್ ಕಾರನ್ನ Bollywood big star Big B Amitabh Bachchan ಅವರಿಂದ ಖರೀದಿಸಿದ್ದಾರೆ. M H zero two B B two Rolls Royce Aamir Khan ಅವರಿಂದ ಪಡೆದಿದ್ದಾರೆ. ಅಮೀರ್ ಖಾನ್ ಒಂದು ವರ್ಷ ಬಳಸಿದ ನಂತರ ಅದನ್ನ ಖರೀದಿಸಿದ್ದಾರೆ. M H eleven A X one Rolls Royce ಅನ್ನು ಅಮಿತಾಬ್ ಬಚ್ಚನ್ ರಿಂದ ಖರೀದಿಸಿದ್ದಾರೆ. ಸೆಲೆಬ್ರಿಟಿ ಬಳಸೋ ಕಾರು ಮೇಲೆ ಕೆಜಿಎಫ್ ಬಾಬುಗೆ ಕ್ರೇಜ್ ಇದೆ. ಅದರಂತೆ ಸೆಲೆಬ್ರಿಟಿಗಳನ್ನ ಭೇಟಿಯಾಗಿ ಅವರು ಬಳಸುವ ಕಾರುಗಳನ್ನ ಖರೀದಿಸುತ್ತಾರೆ. ಅಂತೆಯೇ ಒಂದೊಂದು ಕಾರಿನ ಹಿಂದೆಯೂ ಒಂದೊಂದು ಕಥೆ ಇದೆ. ಇನ್ನೊಂದು ವಿಚಾರ ಅಂದ್ರೆ ಮೊಮ್ಮಗಳು ಹುಟ್ಟಿದಾಗ ಅವಳಿಗಾಗಿ ವೆಲ್ಫೇರ್ ಕಾರನ್ನ ಖರೀದಿ ಮಾಡಿದ್ದಾರೆ. ಅಂತೆಯೇ ಹತ್ತಾರು ಐಷಾರಾಮಿ ಕಾರನ್ನ ಕೆಜಿಎಫ್ ಬಾಬು ಹೊಂದಿದ್ದಾರೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.